ಹರೇ ಕೃಷ್ಣ.
ಏನಂದೆ ಇನ್ನೊಂದ್ಸಲ?
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ್ಯಕ್ಚುಲಿ ಇವತ್ತು ಬೇಗನೆ ಎದ್ದೆ, ಹಾಗಾಗಿ ಮನೆ ಕೆಲಸ ಬೇಗನೆ ಆಯಿತು, ಫ್ರೆಶ್ ಅಪ್ಪು ಆಯಿತು. ಸೊ ನನ್ನ ಮಗಳೂ ಸಹ ಇವತ್ತು ಬೇಗನೆ ಎದ್ಲು, ಅವಳು ಒಂದು ಸ್ವಲ್ಪ ಫ್ರೆಶ್ ಅಪ್ ಮಾಡಿಸ್ಬೇಕು. ಆಲ್ಮೋಸ್ಟು ಕೆಲಸ ಎಲ್ಲ ಬೇಗ ಮುಗಿಸ್ಕೊಂಡೆ ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ಬ್ಲಾಗಲ್ಲಿ ಏನೇನಿರುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆ್ಯಕ್ಚುಲಿ ಮನೆಯೆಲ್ಲ ಕ್ಲೀನ್ ಮಾಡಿದೆ, ಹಾಗೆ ನಮ್ಗೆ ಸ್ವಲ್ಪ ಸ್ಮೆಲ್ ಸ್ಮೆಲ್ ಇತ್ತು, ಹಾಗೆಯೇ ಏರ್ ಫ್ರೆಷರ್ನ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ ಮನೆಗೆಲ್ಲ. ಸೊ ನೋಡ್ಬೋದು, ಈ ಥರ ವಿಂಡೋಸ್ಗಳಿಗೆಲ್ಲ ಇದು ಮಾಡೋದು ಒಂದು ಸ್ವಲ್ಪ ಗಮ್ ಅಂತ ಇರುತ್ತೆ. ಇಲ್ಲೆಲ್ಲ ಒಂದು ಸ್ವಲ್ಪ ಹಾಗಾಗಿನೇ ಸ್ಮೆಲ್ ಸ್ಮೆಲ್ ಇರುತ್ತೆ, ಯಾಕೆಂದರೆ ತುಂಬ ಬಿಸಿಲಿರುತ್ತಲ್ಲ, ಹಾಗೇನೆ ಸಡನ್ನಾಗಿ ಮೋಡ ಬಂದ್ಬಿಡತ್ತೆ, ಹೇಳೋಕ್ಕಾಗಲ್ಲ. ಆ ಸ್ಮೆಲ್ಗೆ ಒಂಥರ ಮುಗ್ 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 ಮುಗ್ಗಂಗೆ ಸ್ಮೆಲ್ಲು. ಸೊ ಒಂಥರ ಅನ್ಕಂಫರ್ಟಬಲ್ ಆಗುತ್ತೆ ಮನೇಲಿರೋಕ್ಕೆ. ಹಾಗೆಯೇ ಮನೆಗೆಲ್ಲ ಸ್ಪ್ರೇ ಮಾಡ್ತಾಯಿದ್ದೀನಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಆ್ಯಕ್ಚುಲಿ ಈ ಥರ ಏನಾರ ಸಿಚುವೇಶನ್ ಏನಾರ ಬಂತು ಅಂತ ಅಂದ್ಬಿಟ್ಟು ಎರಡು ಸ್ಪ್ರೇ ಬಾಟಲ್ನ ತಂದಿಟ್ಕೊಂಡಿದ್ದೀವಿ. ಒಂದು ರೋಸು, ಇನ್ನೊಂದು ಜಾಸ್ಮಿನ್ದು. ಯಾವ ಟೈಮ್ಗೆ ಯಾವ ಫ್ಲೇವರ್ ಅಂತ ಏನಿಲ್ಲ, ಸಡನ್ನಾಗಿ ಯಾವ ಸಿಗತ್ತೆ ಆ ಸ್ಪ್ರೇನ ಹೊಡಿತಾ ಇರ್ತೀನಿ. ಸದ್ಯಕ್ಕೆ ಇವತ್ತು ರೋಸ್ ಕಲರ್ದು ಸ್ಪ್ರೇ ಹೊಡೆದೆ, ಗಮ್ಮಂತಿದೆ ಮನೆಯೆಲ್ಲ. ಇದೇ ಫ್ರೆಶ್ ಮೋಡಲ್ಲಿ ಏನೇನಿದೆ ಪೇಂಟಿಂಗ್ ಕೆಲಸ ಅದೆಲ್ಲ ಮುಗಿಸ್ಕೊಬಿಡೋಣ. ಎಲ್ಲ ಈಗ ಸದ್ಯಕ್ಕೆ ಬಟ್ಟೆ ವಾಶ್ ಎಲ್ಲ ಆಗಿದೆ, ಬಟ್ಟೆ ಎಲ್ಲ ಒಣಗಿ ಹಾಕಬೇಕು. ಇಲ್ಲಿ ಬಾಲ್ಕನಿಗೆ ಬಂದೆ, ಬಟ್ಟೆ ವಾಶ್ ಮಾಡಾಗಿತ್ತು. ಸೊ ನೀಟಾಗುಂಟು ಸಿಕ್ಕಾಪಟ್ಟೆ. ಆ್ಯಕ್ಚುಲಿ ಮನೆ ಒಳಗಡೆಗಿಂತ ಹೊರಗಡೆನೆ ಸಿಕ್ಕಾಪಟ್ಟೆ ಗಾಳಿ ಫ್ರೆಶ್ ಆಗಿ ಬರ್ತಾ ಇದೆ, ಚೆನ್ನಾಗಿದೆ. ಟೈಮ್ ಈಗ ಎಷ್ಟಿರ್ಬೋದು ಅಂತ ಗೆಸ್ ಮಾಡ್ತೀರಾ? ಟೈಮ್ ಈಗ 9 o'clock ಆಗಿದೆ. ಬಟ್ ಬಿಸಿಲು ಹಾಗೆ ಇದೆ, ಅದೇ ರೀತಿ ತಣ್ಣ ಗಾಳಿ ಬೀಸ್ತಾ ಇದೆ. ನೋಡಿರುತ್ತೆ ನೋಡಿ ಎಷ್ಟು ಬಿಸಿಲಿದೆ. 9 ಗಂಟೆಗೇನೆ ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ. ಗಾಳಿ ಚೆನ್ನಾಗಿ ಬರ್ತಿದೆ ಅಂತ ಹೊರಗಡೆ ಬರೋದ ಅನ್ಕೋತೀವಿ, ಬಟ್ ಬಿಸಿಲಿಗೆ ಕಣ್ಣು ಬಿಡೋಕ್ಕಾಗಲ್ಲ. ಹಾಗಾಗಿ ಭಯಕ್ಕೆ ಮನೆ ಒಳಗಡೆ ಹೋಗಿ ಸೇರ್ಕೊಬಿಡ್ತೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಎಲ್ಲಿ ಕ್ಲಿಪ್ ಹಾಕಿಲ್ಲ ಅಂತ ಅಂದರೆ ಬಟ್ಟೆ ಎಲ್ಲ ಕೆಳಗಡೆ ಬಿದ್ದಿರುತ್ತೆ. ಡೌನಲ್ಲಿ ಹೋಗಿ ಮತ್ತೆ ತರಕ್ಕಂತೂ ಆಗಲ್ಲ. ಹೀಗೆ ಬಟ್ಟೆ ಎಲ್ಲ ಒಣಗಾದ್ಮೇಲೆ ಬಕೆಟ್ನ ನನ್ನ ಮಗಳು ನೋಡಿ ಹೇಗೆ ತಗೊಂಡು ಹೋಗ್ತಾ ಇದ್ದಾಳೆ. ಕರ್ಮ ಕರ್ಮ. ಆ್ಯಕ್ಚುಲಿ ನನ್ನ ಮಗಳಿಗೆ ಇನ್ನೂ ನನ್ನ ಐನ ABCDನ ನಾನು ಇದೆಲ್ಲೂ ತಿದ್ದಿಸಿಲ್ಲ. ಯಾಕೆ ಅಂತಂದರೆ ನಮಗೊಂದು ಆಸೆ ಇದೆ, ಶೃಂಗೇರಿ ಕರ್ಕೊಂಡೋಗಿ ಅಲ್ಲೇ ಅಕ್ಷರಾಭ್ಯಾಸ ಮಾಡಾದ್ಮೇಲೆ ಅವಳ ಕೈಲಿ ಅ ಆ ಇ ಬರ್ಸ್ಬೇಕು ಅಂತ. ಬಟ್ ಸ್ಟಿಲ್ ABCD I ಎಲ್ಲನೂ ಹೇಳ್ತಾಳೆ, ಬಟ್ ಆ ಹೇಗೆ ಬರಿಬೇಕು ಅನ್ನೋದು ಒಂದು ಐಡಿಯಾ ಇಲ್ಲ. ಹೇಳಿದ್ನಲ್ಲ ಅವಳಿಗೆ ನಾನು ಇನ್ನೂ ಪ್ರಾಕ್ಟೀಸ್ ಮಾಡಿಸಿಲ್ಲ. ಅದು ಬಿಟ್ಟರೆ ಡ್ರಾಯಿಂಗು ಮತ್ತು ಪೆನ್ಸಿಲ್ ಅದೆಲ್ಲ ಇಟ್ಕೊಂಡು ಪ್ರಾಕ್ಟೀಸ್ ಆಗಿದೆ ಚೆನ್ನಾಗೆಲ್ಲ, ಅದು ಕೈಲಿ ಹೋಲ್ಡಿಂಗ್ ಎಲ್ಲ ಚೆನ್ನಾಗಿ ಇಟ್ಕೋತಾಳೆ. ಡ್ರಾಯಿಂಗು ಅಷ್ಟೇ, ಈಗ ಏನೇ ಕೊಟ್ರು ಆ ಬಾಕ್ಸ್ ಏನಿದೆ ಅಷ್ಟು ಒಳಗಡೆನೆ ಡ್ರಾಯಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ. ಒಂದು ಸ್ವಲ್ಪ ಆಚೆ ಈಚೆ ಆಗತ್ತೆ.
ಇದೆಲ್ಲ ಈಗಲೇ ಪ್ರಾಕ್ಟೀಸ್ ಮಾಡಿದ್ರೆ ಅವಳಿಗೆ ಸ್ಕೂಲ್ಗೆ ಹೋದ್ರೆ ಒಂದು ಸ್ವಲ್ಪ ಅವಾಗ ಈಸಿ ಆಗತ್ತೆ ಅನ್ನೋದು ಒಂದು ಆ್ಯಕ್ಟಿವಿಟಿಲಿ ನಾನು ಈ ಥರ ಕೊಟ್ಟಿದ್ದೀನಿ. ಹಾಳಾದರೂ ಪರವಾಗಿಲ್ಲ, ಬಟ್ ಅವಳು ಸ್ಕೂಲ್ಗೆ ಹೋದಾಗ ಕಷ್ಟ ಆಗಬಾರ್ದಲ್ಲ. ಬಟ್ ಇನ್ನು ತಿದ್ಸ್ಬೇಕಾಗಿತ್ತು. ಬಟ್ ಅವಳಿಗೆ ಅವರಪ್ಪಂಗೆ ಆಸೆ, ಅವಳಿಗೆ ಏನೇ ಮಾಡಿದ್ರು ಒಂದು ಫಂಕ್ಷನ್ ರೀತಿನೇ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಹಾಗಾಗಿ ಅತಿ ಶೀಘ್ರದಲ್ಲೇ ಅಲ್ಲಿಗೂ ಹೋಗೋ ಪ್ಲ್ಯಾನ್ ಇದೆ. ನೋಡೋದ ದೇವರು ಯಾವಾಗ ನಮ್ಮನ್ನ ಅಲ್ಲಿಗೆ ಕರ್ಸ್ಕೋತಾರೆ ಅಂತ. ಇವತ್ತು ಮಧ್ಯಾಹ್ನ ಸ್ಪೆಷಲು ಮಂಗರ್ ಬಳ್ಳಿ ಇದು ತಗೊಬಂದಿದ್ರು ನಮ್ಮ ಮನೆಯವರು. ಇದ್ರ ಬೆನಿಫಿಟ್ ಏನಪ್ಪ ಅಂದರೆ, ಬೆನ್ನು ನೋವಿದ್ರೆ, ಮಂಡಿ ನೋವಿದ್ರೆ ಇದನ್ನು ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿ ರಿಸಲ್ಟ್ ಸಿಗತ್ತೆ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಮನೆಯವ್ರು ತೊಗೊಂಡು ಬಂದಿದ್ರು. ಇದರಲ್ಲೇ ಗೊಜ್ಜು ಥರ ಮಾಡಿದ್ದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಟೇಸ್ಟು. ಹಾಗೆಯೇ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋನ ಲೈಕು ಕಾಮೆಂಟ್ ಕೊಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ. ಹರೇ ಕೃಷ್ಣ.